ಸಿದ್ದರಾಮಯ್ಯ ದೇರ್ ಇಸ್ ನೋ ಕಾಂಗ್ರೆಸ್ ಸಿದ್ದರಾಮಯ್ಯ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಾಗ ನಾನು ಬಿಜೆಪಿ ನಲ್ಲಿ ತಿನ್ನ ಮಾಡಕ್ ಆಗಲ್ಲ ಕಲಿಯುಗ ಇದು ಧರ್ಮದ ಯುದ್ಧ ನಡೀತಾ ಐತೆ ಈ ಧರ್ಮದ ಯುದ್ಧದಲ್ಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಯ ಗಳಿಸ್ತಾನೆ ನಾನು ಬೈತಾ ಅಂತ ಸಿದ್ದರಾಮ್ಯ ಮಲ್ಲೇಶ್ ಬಾಬು ಕರೆಕ್ಟ್ ನಾನು ಹತ್ತೊಂಬತ್ತು ವರ್ಷ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿ ಮೂರು ಸತಿ ಯಾಟ್ರಿಕ್ ಹತ್ತೊಂಬತ್ತು ವರ್ಷ ನನ್ನ ವೈಸಿದ್ದೇಗ್ರನ್ ಪಂಚಾಯತಿ ಚೇರ್ಮನ್ ಹೊರದೂರಲ್ಲಿ ಇಪ್ಪತ್ತೆರಡು ಸೀಟು ನಮ್ಮೂರಲ್ಲಿ ನೂರೇ ಜನ ಹುಡುಗರಿದ್ದು ಎಲ್ಲ ಸೊಮಾರು ನೂರೊಂದು ಜಾತಿ ಅದು ಮೆಟ್ರೋ ನಮ್ಮದು ಬಿ ಬಿ ಎಂ ಪಿ ಹೊರ್ತೂರು ಹದಿನೈದು ವರ್ಷ ಆಡಳಿತ ಮಾಡಿದೆ ಜಿಲ್ಲಾ ಪಂಚಾಯತಿ ಮೆಂಬರು ತಾಲೂಕ್ ಪಂಚಾಯತಿ ಮೆಂಬರು ಎರಡು ಸತಿ ಇಂಡಿಪೆಂಡೆಂಟ್ ಎಮ್ ಎಲ್ ಎ ಮಂತ್ರಿಯಾಗಿ ಕೆಲಸ ಮಾಡಿದವನು ನಾನು ಯಾರಿಗೂ ಯಾರಿಗೂ ಕೇರು ಮಾಡೋಲ್ಲ ಯಾರಿಗೂ ಅದು ನಗದು ಹೋಗಲ್ಲ ನಮ್ಗೆ ಬೇಕಾಗಿರೋದು ಒಂದೇ ಜಾತಿ ಅಷ್ಟೇನೆ ಇಲ್ಲ ನೂರತ್ತು ಸೀಟು ಬಿ ಜೆ ಪಿ ಆರು ಸೀಟ್ ಇಂಡಿಪೆಂಡೆಂಟು ಯಡಿಯೂರಪ್ಪ ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗ್ಬೇಕು ನನ್ನ ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ನಾಲ್ಕು ತಿಂಗಳಿಂದ ಬೇಜಾರಾಗಿದ್ದ ರಾಜಕೀಯ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರೆ ನನಗೆ ಬೇಜಾರಿಲ್ಲ ಅಂತ ರಾಜಕಾರಣಿ ಸಿದ್ದರಾಮಯ್ಯನವರ ನಮ್ಮ ತಾಯಿ ಅವ್ರ ಮೇಲೆ ಕೇಸ್ ಹಾಕದ್ರಲ್ಲ ಇವರು ಅದು ನನಗೆ ಬಹಳ ಪಾಪವಿಲ್ಲ ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ ಕಲಿಯುಗಾಯಿತು ಧರ್ಮದ ಯುದ್ಧ ನಡೀತಾ ಇದೆ ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರು ಜಯ ಗಳಿಸ್ತಾರೆ ಅಂತ ಕಥೆ ಕಾಂಗ್ರೆಸ್ಗೆ ಹೋಗಲ್ಲ ನಾನು ಜಾತಿ ಪ್ರೇಮಿ ಅಷ್ಟೇ ಈಗೇನು ಮೂರ್ತಿಗಳು ಕೊಟ್ಟು ಅವ್ರಿಗೆ ಕೊಟ್ಟೈತೆ ಎನ್ಕ್ವೈರಿ ಲೋಕ ಲೋಕಾಯುಕ್ತ ಇವತ್ತು ಭವಿಷ್ಯ ಸಿದ್ದರಾಮಯ್ಯ ಅವ್ರಿಗೆ ಕ್ಲೀನ್ ಚಿಟ್ ಕೊಡ್ತಾರೆ ಈ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರು ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ತು ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯ ಮೇಲೈತೆ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ ವಿತೌಟ್ ಸಿದ್ದರಾಮಯ್ಯ ದೇರ್ ಇಸ್ ನೋಟ್ ಕಾಂಗ್ರೆಸ್ ಸಿದ್ದರಾಮಯ್ಯ ಕಾಂಗ್ರೆಸ್ ಏನು ಭಾಜಪ ಕರೆತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತದೆ ಆಗಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯ ಆಡಳಿತವನ್ನು ನಡೆಸಬೇಕು ಚಜಿ ಕರೆಕ್ಟ್ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ ಈ ಒಪ್ಪು ಅದೆಲ್ಲ ಅದನ್ನೆಲ್ಲ ಸರ್ ಮಾಡ್ತಾರೆ ಕಾನೂನು ಪ್ರಕಾರ ಇರೋದ್ ಆಗ್ಲಿ ಕಾನೂನು ಪ್ರಕಾರ ಇದ್ದಾರ ಮಾಡಲಿ ಈಗ ನನ್ ಜನ ದೊಡ್ಡ ನನ್ನೇನ್ ಬಾಯ್ ಪಟ್ಕೊಂಡ ಅದನ್ನೆಲ್ಲ ನೋಡಿ ಮಾಡ್ಬೇಕು ಅದರಿಂದ ಇಷ್ಟೇ ರಾಜಕೀಯ ಪ್ರಶ್ನೆ ಅಲ್ಲ ಸಿದ್ದರಾಮಯ್ಯನ ಒಗ್ಲಿತ ಅಲ್ಲ ಕಾಂಗ್ರೆಸ್ನ ಬೈದಿತ ಅಲ್ಲ ನಮ್ಮ ಸಮಾಜಕ್ಕೆ ಅನ್ಯಾಯದಾಗ ಇಡೀ ಸಮಾಜ ಎತ್ತಿಂತ್ಕೋಬೇಕು ನಮ್ಮ ಸಮಾಜಕ್ಕೆ ಅನ್ಯಾಯ ಅನ್ಯಾಯದಾಗ ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಬಟ್ಟೆ ಮಾಡ್ಬೇಕಾಗ ನಾನು ಬಿಜೆಪಿ ನಲ್ಲಿ ಇದ್ದೆ ನಾನು ಮಾಡಕ್ ಆಗಲ್ಲ ಸತ್ಯ ತಾನೇ ಅಲ್ಲಿ ಬಟ್ಟೆಗೆ ಹೋಗ್ಲಿಲ್ಲ ಮೆರವಣಿಗೆ ಹೋಗ್ಲಿಲ್ಲ ಭಾಷಣ ಮಾಡಕ್ ಹೋಗಲಿಲ್ಲ ನಾವು ಮುನ್ಸಾಮಾನ್ಯ ಬಾಬು ಬೈತಾ ಸಿದ್ದರಾಮಯ್ಯ ಮಲ್ಲೇಶ್ ಬಾಬು ಕರೆಕ್ಟ್ ಬಾಯ್ತಕ್ಕೆಲ್ಲ ಚಿಡ್ಘಟ್ಟ ಚಿಂತಾಮಣ್ಣ ಬಂಗಾರಪೇಟೆ ಬುಳ್ಬಾಗ್ಲು ಕೋಲಾರ ಮಾಲೂರು ಮೂರು ಲಕ್ಷ ವೋಟ್ ಆಯ್ತಾ ಬೋಟ್ ಆಯ್ತಣ ನಮ್ಗೂ ನೋವು ಎಲ್ಲ ಹುಷಾರವ್ರ ಕೊಳ ಎಲ್ಲ ಹುಷಾರ ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಸತ್ತೆ ಇರಲಿ ತಪ್ಪು ಮಾಡಿದ್ರೆ ಮಾಡೋಣ ಸಿದ್ದರಾಮಯ್ಯನ ಹೋಗಿ ಸೇಟಬೇಕಿಂತನ ಇವತ್ತು ಮನೆ ಗ್ರೇಷನ್ ಯಾರ ತಂದಾಕ್ಬೇಕು ಬೈತಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಇದು ಸ್ವಂತ ಮನೆ ಇಲ್ಲ ಅವ್ರ ಜೊತೆನ ಕೊಟ್ಟರು ಅಂತ ಇವತ್ತು ಕೂಡ ನಿಖರ್ ಹಾಕೊಂಡ್ ಅವ್ರೆ ಸಿದ್ದರಾಮಯ್ಯ ದುಡ್ಡಿನಾಗಿದ್ರೆ ಇಷ್ಟೊಂದು ಆಸ್ತಿ ಮಾಡ್ಬೋದ ಮಾಡ್ಬೋದಾಗಿತ್ತಾನೆ ಅಂತ ಇವ್ರಿಗೆ ಏನು ಸಿಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಅವರು ಎಂಟ್ರಿ ಮೇಲೆ ಆರೋಪ ನನ್ನ ಮನ್ಸಿಗೆ ನೊಂದು ನಾನು ಈ ಮಾತು ನೀವು ಕೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ತಗೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಬರ್ತವೆ ಹಾಗಾಗಿ ತಾವೆಲ್ಲ ಹೋರಾಟಕ್ಕೆ ಅಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಶಾಸಕರ ಕೊತ್ತೂರು ಮಂಜುನಾಥ್ ಅವರು ಮಾತಾಡಬೇಕು